ನಮ್ಮ ಉಪಸಮಿತಿಯ ಪರವಾಗಿ ನಿಮಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಅಭಿನಂದಿಸ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಬರಲಿ ನಮ್ಮ ಯುವಕರ ತಂಡಕ್ಕೆ. dasara ಚಲನಚಿತ್ರೋತ್ಸವ ಉಪಸಮಿತಿಯ ಪರವಾಗಿ ಇಡೀ ತಂಡಕ್ಕೆ ಅಭಿನಂದನೆಗಳು.
ಮತ್ತು ಪರದೆ ಮೇಲೆ ಅದನ್ನು ತೋರಿಸಿ ತೋರಿಸ್ತಿದ್ದೀನಿ. ನನ್ನ ಇಡೀ ಸಿನಿಮಾಗೆ ಸಾಥ್ ಕೊಟ್ಟಂತಹ ಇಡೀ ನನ್ನ ಟೀಮು ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮ್ಮ ಸಿನಿಮಾದ ಸಹ ನಿರ್ಮಾಪಕಿಯಾದ ವಿಶಾಲ ಮೇಡಮ್ ಬಂದಿದ್ದಾರೆ, ನಮ್ಮ ಜೊತೆಗೆ ಶಿವಣ್ಣ ಸರ್ ಬಂದಿದ್ದಾರೆ. ಆಮೇಲೆ ನನ್ನ ಗೆಳೆಯನ ಪಾತ್ರ ಮಾಡಿದಂತಹ ಶಂಕರ್ ಅವರು ಈಗ ಅವ್ರದ್ದು ಒಂದು ಹೊಸ ಸಿನಿಮಾ ನಡೀತಾ ಇದೆ, ಜನರಿಂದ ನಾನು ಮೇಲೆ ಬಂದೆ ಅಂತೇಳಿ. ಆಮೇಲೆ ನಮ್ಮ music director pranav Satish ನಮ್ಮ ಜೊತೆ ಇದ್ದಾರೆ. ನೀವೆಲ್ಲರೂ ನೋಡಿರ್ತೀರಿ. ನನ್ನ ಹೀರೋಯಿನ್ ಇಲ್ಲಿ ಪಕ್ಕದಲ್ಲೇ ಇದ್ದಾರೆ, ಬಾಬಿ ಅಂತೇಳಿ, ಅನಿಲ್ ಕುಮಾರ್ ಡೈರೆಕ್ಟರ್ ಆದ ಲಲಿತ್ ನಮ್ಮ ಜೊತೆ ಇದ್ದಾರೆ. ಆಮೇಲೆ
ಪ್ರದರ್ಶನ ಆಗಿದ್ದು ನಮ್ಮೆಲ್ಲರಿಗೂ ಬಹಳ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಇಡೀ ತಂಡದ ಪರವಾಗಿ ನಿಮ್ಮ ಎಲ್ರಿಗೂ ನಾವು ಕೃತಜ್ಞತೆ ಅರ್ಪಿಸ್ತೇವೆ. ನಮಸ್ಕಾರ.
ನವೀನ್ ಅವರಿಗೆ ಒಂದು ಧನ್ಯವಾದಗಳು. ಜೊತೆಗೆ ನಾನು ಗಾಯಕ, ಹೆಣ್ಣು ಧ್ವನಿಯಲ್ಲಿ ಹಾಡು ಹೇಳ್ತೀನಿ. ಆಮೇಲೆ ಜೀ ಕನ್ನಡದಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು pranav Satish ಅಂತ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾನು ಡೈರೆಕ್ಟರ್ ನವೀನ್ ಸರ್ಗೆ ತುಂಬ thanks ಹೇಳ್ತೀನಿ. ತುಂಬ ಚೆನ್ನಾಗಿ ಅವ್ರ ಪಾತ್ರ ಮಾಡಿದ್ದಾರೆ ನವೀನ್ ಸರ್ ಹೀರೋ ಆಗಿ. ರಿತ್ಯಾ ಮೇಡಮ್ ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಕೋ ಪ್ರೊಡ್ಯೂಸರ್ ಆಗಿದ್ದಾರೆ. ಶಿವಕುಮಾರ್ ಆರಾಧ್ಯ ಸರ್, ಲಲಿತ್ ಸರ್, ಹಾಗೆ ಶಂಕರ್ ಸರ್. ಸೊ ನನ್ನನ್ನು music director ಮಾಡಿದ್ದಕ್ಕೆ ನಾನು ಹಾರ್ಟ್ಫುಲ್ thanks to.
ಮಾಡಿದ್ದಾರೆ. ಅದು ನೋಡಿ ಇನ್ನೊಬ್ಬರು ಕಲಿಬೇಕು. ಅದಕ್ಕಿಂತ ಇದೇ ಥರ ಇನ್ನೂ ಒಳ್ಳೆ ಒಳ್ಳೆ ಫಿಲಿಮ್ಗಳು ಬರಬೇಕು. ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು. ಎಲ್ಲ ತಂಡಗಳು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನೂ ಚೆನ್ನಾಗಿ ಇನ್ನೂ ಮುಂದಕ್ಕೆ ಇನ್ನೂ ತುಂಬ ಫಿಲಿಮ್ಗಳು ಬರಬೇಕು. ಇನ್ನೂ ಒಳ್ಳೆ ಒಳ್ಳೆ ಐಡಿಯಾ ಬಂದು ಇನ್ನೂ ಒಳ್ಳೆ ಒಳ್ಳೆ ಫಿಲಿಮ್ ತೆಗಿಬೇಕು ಅಂತ ನಾನು ಅವರನ್ನ ಆಶೀಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತಂಡವ್ರಿಗೆ thank you.
ಮೈಸೂರಲ್ಲಿ ನಡೀತಾ ಇರತಕ್ಕಂತಹ dasara ಮಹೋತ್ಸವದ ಪ್ರಯುಕ್ತ ಚಲನಚಿತ್ರೋತ್ಸವದಲ್ಲಿ ನಮ್ಮ legend director ಸಿನಿಮಾ ಪ್ರದರ್ಶನ ಆಯಿತು. ಬಹಳ ಖುಷಿ ಆಯಿತು ನಮಗೆ.
Mysuru Dasara film festival ಇಡೀ ತಂಡಕ್ಕೆ, ಇಡೀ ಆ ಕಾರ್ಯಕಾರಿ ಸಮಿತಿಗೆ, ಇಡೀ ಆರ್ಗನೈಸೇಷನ್ಗೆ ಎಲ್ರಿಗೂ ನಮಸ್ಕಾರ.
ನಮ್ಮ ಈ ಕಂಪ್ಲೀಟ್ ಸಿನಿಮಾ ಪೂರ್ತಿ ಎಲ್ಲೂ ಕೂಡ ಒಂದು ಧೂಮಪಾನ ಆಗ್ಬಹುದು, ಮದ್ಯಪಾನದ ವಿಚಾರಗಳಾಗ್ಬೋದು, ಎಲ್ಲೂ ಕೂಡ ಚಿತ್ರಣ ಅದು ಕಂಡು ಬರೋದಿಲ್ಲ. ಫ್ಯಾಮಿಲಿ ಅವ್ರು ಕೂತ್ಕೊಂಡು ನೋಡ್ಬೋದು.
This is our pride. Thank you so much.
ಕತೆ ಹೇಳಬೇಕು, ಅರ್ಥ ಆಯ್ತಲ್ವಾ? ಪೈರಸಿ ಅಂತೂ ದಯವಿಟ್ಟು ಮಾಡಬೇಡ್ರಿ.
ನವೀನ್, ಇವತ್ತು ಜಾಸ್ತಿ ಇಂಪ್ರೆಸ್ ಆಗುತ್ತೆ, ಇವತ್ತು ಜಾಸ್ತಿ ಇಂಪ್ರೆಸ್ ಅಷ್ಟು ನೋಡೋದು ಕೂಡ.
ಇವ ನಡೆಯೋ ದಾರಿಯಲ್ಲೆಲ್ಲ ಜಯಭೇರಿ ಮೊಳಗುತ್ತಿದೆ. ಸ್ಟಾರ್ಗಳ ಸ್ಟಾರ್ಡಮ್ ಎಲ್ಲ ಇವನ ಕೈಯಲ್ಲಿದೆ.
ಚರಿತ್ರೆಯ ಸೃಷ್ಟಿಸಿ ನಿಂತ ಕಥೆಗಾರ ಚಿತ್ರ ಬ್ರಹ್ಮ, ಪಾತ್ರಗಳ ಪರದೆ ಮೇಲ್ತಂದು ನೀಡಿದ ಕಥೆಗೆ ಜನ್ಮ. Legend director.
Hi.